Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸ್ವಾಗತವನ್ನ ಬಯಸುತ್ತೇನೆ. ಬಚ್ಚೇಗೌಡರವರು ಮಾಜಿ ಶಾಸಕರು, ಚಿಕ್ಕಬಳ್ಳಾಪುರ ಕ್ಷೇತ್ರ. ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಶಿಡ್ಲಘಟ್ಟ ತಾಲೂಕಿನ ಮಾನ್ಯ ಕೆಪಿಸಿಸಿ ಸಂಚಾಲಕರಾದ ಶ್ರೀಯುತ ರಾಜೀವ್ ಗೌಡರವರಿಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸುತ್ತಿರುವ ತಮಗೂ ಸಹ ಧನ್ಯವಾದಗಳು. ಸನ್ಮಾನ ನೀಡಿದಂತವರಿಗೂ ಧನ್ಯವಾದಗಳು. ಈಗ ಶ್ರೀಯುತ ಚೌಡರೆಡ್ಡಿಯವರು, ಮಾಜಿ MLC ರವರು, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಸುಸ್ವಾಗತವನ್ನ ಬಯಸುತ್ತಿದ್ದೇವೆ. ಶ್ರೀಯುತ ರಾಮಚಂದ್ರಗೌಡರವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಸುಸ್ವಾಗತವನ್ನ ಬಯಸುತ್ತಿದ್ದೇವೆ. KV ಶಂಕರಪ್ಪನವರು, ಧನ್ಯವಾದಗಳು ಸರ್.
ಸ್ವಲ್ಪ ಹಿಂದೆ ಸರ್. ಬನ್ನಿ ಬನ್ನಿ.
ದಯಮಾಡಿ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
2 ವರ್ಷಗಳ ಕಾಲ TCL ವ್ಯಾಸಂಗ ಮಾಡುವಾಗ ನನಗೆ ಅನ್ನ ಆಶ್ರಯವನ್ನ ನೀಡಿ ಸಲಹಿದಂತಹ ಕುಟುಂಬದವರಿಗೂ ಸದಾಕಾಲ ಅವರಿಗೆ ನಾನು ಚಿರಋಣಿಯಾಗುತ್ತೇನೆಂದು ಹೇಳುತ್ತಾ, ಈ ಸುಂದರ ಬೆಳಗಿನ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಲು ಬಿನ್ನವಿಸಿಕೊಂಡಾಗ ನಮ್ಮ ಮನವಿಯನ್ನ ಪುರಸ್ಕರಿಸಿ ಅನುಗ್ರಹಿಸಿದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ಡಾಕ್ಟರ್ ನಿರ್ಮಲಾನಂದ ಪೀಠಾಧಿಪತಿಗಳಾದ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಆಶೀರ್ವಚನ ನೀಡಬೇಕೆಂದು ವಿನಮ್ರವಾಗಿ ವಿನಂತಿಸುತ್ತೇನೆ. ಜೈ ಗುರುದೇವ. ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕೆಂದು.
ಅಲ್ಲ, ಕ್ಲಾಸಿಂದ ಬಂದಿದ್ದು ನಿಮ್ ತಕ್ಕ.
ಸಹಕಾರ ರತ್ನ ಪುರಸ್ಕೃತರಾದ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಶ್ರೀ ಕೆ ಗುಡಿಯಪ್ಪನವರಿಗೂ ಈ ಮೌಲ್ಯಯುತ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಯಶಸ್ವಿಯಾಗಿ ನಡೆಸಿಕೊಡುವಂತೆ ಕೋರುತ್ತಾ ಆತ್ಮೀಯವಾದ ಸ್ವಾಗತ ಹಾಗೂ ಸುಸ್ವಾಗತವನ್ನ ಬಯಸುತ್ತೇವೆ. ದಯಮಾಡಿ ಗುಡಿಯಪ್ಪನವರು ಸ್ವಾಗತವನ್ನ ಈ ಒಂದು ಸ್ಮರಣಿಕೆಯೊಂದಿಗೆ ಸ್ವೀಕರಿಸಬೇಕು ಅಂತ ಕೇಳುತ್ತಾ ಧನ್ಯವಾದಗಳು ಸರ್. ಚಿರಸ್ಥಾಯಿಯಾಗಿ ಉಳಿದಿರುವ ಬಡವರ ಬಂಧು, ಜನಾನುರಾಗಿಗಳು, ಉತ್ಕೃಷ್ಟ ಸಾಧಕರು, ಮುತ್ಸದ್ದಿ ರಾಜಕಾರಣಿಗಳು, ರಾಜಕೀಯ ಕ್ಷೇತ್ರದ ಭೀಷ್ಮರೆಂದೇ ಪ್ರಸಿದ್ಧರಾಗಿರುವ ಮಾಜಿ ಸಚಿವರಾದ ಶ್ರೀಯುತ ವಿ ಮುನಿಯಪ್ಪನವರಿಗೂ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಈ ವಿದ್ಯಾಸಂಸ್ಥೆಯ ಪರವಾಗಿ ಭವ್ಯವಾದ ಸ್ವಾಗತ ಹಾಗೂ ಸುಸ್ವಾಗತವನ್ನ ಕೋರುತ್ತಿದ್ದೆ. ಸನ್ಮಾನವನ್ನ ಸ್ವೀಕರಿಸಿದ ಗೌರವಾನ್ವಿತರಿಗೆ ಧನ್ಯವಾದಗಳು. ಗೌರವ ಸಮರ್ಪಣೆಯನ್ನ ನೀಡಿದಂತಹ ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಧರ್ಮವೇ ಶಿಕ್ಷಣ ಬಿಂದು ಕೇಂದ್ರ ಅಂತ ಹೇಳುತ್ತಾ ಡಾಕ್ಟರ್ MC Sudhakar ಅವರು ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಸುಸ್ವಾಗತವನ್ನ.
ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನಾಗಿ ಜನಿಸಿದ ವ್ಯಕ್ತಿಯೊಬ್ಬರು ಕೇವಲ ತಮ್ಮ ಶುದ್ಧ ಅಂತಃಕರಣ, ಸಂಕಲ್ಪ, ಬದ್ಧತೆ ಹಾಗೂ ಪರಿಶುದ್ಧ ಸೇವಾ ಮನೋಭಾವದಿಂದ ಅಸಾಮಾನ್ಯರಾಗಿ ಬೆಳೆದು ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಬಹುದೆಂಬುದಕ್ಕೆ ದಿವಂಗತ BM ಮೂರ್ತಿಯವರೇ ಒಳ್ಳೆಯ ನಿದರ್ಶನ. BM ಮೂರ್ತಿಯವರು ಮಾದರಿ ಕೃಷಿಕರಾಗಿ, ಉದ್ಯಮಿಯಾಗಿ, ಸಹಕಾರಿ ಧುರೀಣರಾಗಿ, ಸಮಾಜ ಸೇವಕರಾಗಿ, ಶಿಕ್ಷಣದ ಹರಿಕಾರರಾಗಿ, ರಾಜಕೀಯ ನಾಯಕರಾಗಿ ಅನುಪಮ ಸಾಧನೆ ಮಾಡಿದ್ದಾರೆ ಎಂಬುದಕ್ಕೆ ಈ ಸಮಾರಂಭದಲ್ಲಿ ನಡೆದಿರುವ ಜನಸ್ತೋಮವೇ ಸಾಕ್ಷಿ. ಶ್ರೀ BM ಮೂರ್ತಿಯವರು ಶಿಕ್ಷಣ ಕ್ಷೇತ್ರಕ್ಕೆ ಮಹತ್ವಪೂರ್ಣವಾದ ಕೊಡುಗೆಯನ್ನು ನೀಡಿದ್ದಾರೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮಹದಾಸೆಯಿಂದ 40 ವರ್ಷಗಳ ಹಿಂದೆಯೇ ಅವರು ಸಮಾನ ಮನಸ್ಕರ ಜೊತೆ ಸೇರಿ ಜ್ಞಾನಜ್ಯೋತಿ ಶಾಲೆಯನ್ನು ಆರಂಭಿಸಿ ಇದರ ಪ್ರಗತಿಯನ್ನು ನನಸಾಗಿ ಮಾಡಿದರು. ಅವರು ಆರಂಭಿಸಿದ ವಿದ್ಯಾಸಂಸ್ಥೆಯ ನಿರ್ವಹಣೆಯ ಅವಕಾಶ ದೊರೆತಿರುವುದು ನನ್ನ ಭಾಗ್ಯವೆಂದು ಭಾವಿಸುತ್ತೇನೆ. ಅವರ ಆಶಯದಂತೆ ಜ್ಞಾನಜ್ಯೋತಿ ಶಾಲೆ ಇಂದು ಇಡೀ ಜಿಲ್ಲೆಯಲ್ಲಿ ಆಧುನಿಕ ಸೌಲಭ್ಯಗಳನ್ನು ಹೊಂದಿರುವ, ಸುಸಜ್ಜಿತವಾದ ಸೌಕರ್ಯಗಳಿರುವ ಹಾಗೂ ಶೈಕ್ಷಣಿಕ ಪ್ರಗತಿಯಲ್ಲಿ ಮುಂಚೂಣಿಯಲ್ಲಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಜೈತ್ರ ಯಾತ್ರೆಯ ಮುಂದುವರೆದ ಭಾಗವಾಗಿ ಮತ್ತಷ್ಟು ಯೋಜನೆಗಳು ನಮ್ಮ ಮುಂದೆ ಕೂಡ ಇದೆ. ಮೂರ್ತಿಯವರ ಸಾಧನೆಗಳ ಕಿರೀಟಗಳು ಹಲವಾರು ಗರಿಗಳಿವೆ. ಪ್ರತಿಷ್ಠಿತ ಮೈಸೂರು ವಿಶ್ವವಿದ್ಯಾಲಯದಿಂದ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ BM ಮೂರ್ತಿಯವರು ಸಹಜವಾಗಿಯೇ ಯಾವುದಾದರೂ ಉನ್ನತ ಸರ್ಕಾರಿ ನೌಕರಿ ಪಡೆದುಕೊಂಡು ನಗರವಾಸಿಯಾಗಬಹುದಿತ್ತು. ಆದರೆ ಅವರು ಮರಳಿ ಮಣ್ಣಿಗೆ ಎಂಬ ಧ್ಯೇಯದಂತೆ ಭೂತಾಯಿಯ ಸೇವೆಯನ್ನು ಆರಿಸಿಕೊಂಡರು. ಪಾರಂಪರಿಕವಾಗಿ ಬಂದಿದ್ದ ಕೃಷಿಯನ್ನು ಮುಂದುವರಿಸಿ ಆಧುನಿಕ ವೈಜ್ಞಾನಿಕ ಬೇಸಾಯವನ್ನು ಆರಂಭಿಸಿ ಯಶಸ್ವಿಯಾದ ಪ್ರಗತಿಪರ ರೈತರಾದರು. ಇತರ ಕೃಷಿಕರಿಗೂ ಉತ್ತಮ ಮಾರ್ಗದರ್ಶನ ನೀಡಿ ಆದರ್ಶ ನಾಯಕರಾದರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಸಲುವಾಗಿ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆ ಜ್ಞಾನಜ್ಯೋತಿ ಶಾಲೆಯನ್ನು ಸ್ಥಾಪಿಸಿ ಸಾವಿರಾರು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ರೂಪಿಸಿದ ಶಿಕ್ಷಣದ ಹರಿಕಾರ. ಕೃಷಿ, ಶಿಕ್ಷಣ, ಸಮಾಜ ಸೇವೆ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಬಿಡುವಿಲ್ಲದೆ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರು. ಕುಟುಂಬವನ್ನು ಬಹುವಾಗಿ ಪ್ರೀತಿಸಿ ಕುಟುಂಬದಕ್ಕೆ ಮಹತ್ವ ನೀಡುತ್ತಿದ್ದ ಅಪ್ಪಟ ಕುಟುಂಬ ಜೀವಿ ಶ್ರೀ BM ಮೂರ್ತಿ ಅವರು. ಅವರು ತಮ್ಮ ಇಡೀ ಗ್ರಾಮವನ್ನೇ ತಮ್ಮ ಕುಟುಂಬವೆಂದು ಭಾವಿಸಿ ತಮ್ಮ ಗ್ರಾಮ.